2024ರಲ್ಲಿ ಸ್ವಿಟ್ಜರ್ಲೆಂಡ್ನ ಬ್ಯಾಂಕ್ಗಳಲ್ಲಿ ಭಾರತೀಯರ ಠೇವಣಿಗಳು ಮೂರು ಪಟ್ಟು ಹೆಚ್ಚಾಗಿ ಸುಮಾರು 37,600 ಕೋಟಿ ರೂಪಾಯಿ, ಅಂದರೆ 3.54 ಬಿಲಿಯನ್ ಸ್ವಿಸ್ ಫ್ರಾಂಕ್ಗಳಿಗೆ ತಲುಪಿವೆ. ಇದು 2021ರ ನಂತರದ ಗರಿಷ್ಠ ಮಟ್ಟವಾಗಿದೆ ಅಂತ ಸ್ವಿಟ್ಜರ್ಲೆಂಡ್ ಕೇಂದ್ರೀಯ ಬ್ಯಾಂಕ್ ಸ್ವಿಸ್ ನ್ಯಾಷನಲ್ ಬ್ಯಾಂಕ್ ತಿಳಿಸಿದೆ. ಇದಕ್ಕೆ ಸಂಬಂಧಿಸಿದ ದತ್ತಾಂಶಗಳನ್ನು ಜೂನ್ 19ರಂದು ಬಿಡುಗಡೆ ಮಾಡಿದೆ. ಮುಖ್ಯವಾಗಿ ಸ್ಥಳೀಯ ಬ್ಯಾಂಕ್ ಶಾಖೆಗಳು ಮತ್ತು ಇತರ ಆರ್ಥಿಕ ಸಂಸ್ಥೆಗಳ ಮೂಲಕ ಮಾಡಿದ ಠೇವಣಿಗಳಲ್ಲಿ ಗಣನೀಯ ಏರಿಕೆ ಕಂಡಿದೆ. ಆದರೆ ವೈಯಕ್ತಿಕ ಗ್ರಾಹಕರ ಖಾತೆಗಳಲ್ಲಿ ಜಮಾ ಆಗಿರುವ ಹಣವು ಕೇವಲ 11%ರಷ್ಟು ಏರಿಕೆಯಾಗಿದ್ದು, 346 ಮಿಲಿಯನ್ ಸ್ವಿಸ್ ಫ್ರಾಂಕ್ಗಳಿಗೆ, ಅಂದರೆ ಸುಮಾರು 3,675 ಕೋಟಿ ರೂಪಾಯಿ ತಲುಪಿದೆ. ಇದು ಒಟ್ಟು ಹಣದ ಕೇವಲ 10ನೇ ಒಂದು ಭಾಗವಾಗಿದೆ. 2023ರಲ್ಲಿ ಭಾರತೀಯ ವ್ಯಕ್ತಿಗಳು ಮತ್ತು ಸಂಸ್ಥೆಗಳು ಸ್ವಿಸ್ ಬ್ಯಾಂಕ್ಗಳಲ್ಲಿ ಇರಿಸಿದ್ದ ಹಣವು 70%ರಷ್ಟು ಕುಸಿದಿದ್ದು, 4 ವರ್ಷಗಳ ಕನಿಷ್ಠ ಮಟ್ಟವಾದ ಸುಮಾರು 9,771 ಕೋಟಿ ರೂಪಾಯಿಗೆ ಇಳಿದಿತ್ತು. ಆದರೆ 2024ರಲ್ಲಿ ಈ ಕುಸಿತದಿಂದ ಚೇತರಿಸಿಕೊಂಡಿರುವ ಭಾರತೀಯ ಠೇವಣಿಗಳು 2021ರಲ್ಲಿ ದಾಖಲಾದ 14 ವರ್ಷಗಳ ಗರಿಷ್ಠ ಮಟ್ಟವಾದ 3.83 ಬಿಲಿಯನ್ ಸ್ವಿಸ್ ಫ್ರಾಂಕ್ಗಳಿಗಿಂತ ಸ್ವಲ್ಪ ಕಡಿಮೆಯಾದರೂ ಗಮನಾರ್ಹ ಏರಿಕೆಯನ್ನ ಕಂಡಿವೆ. ಠೇವಣಿಗಳ ವಿವರ. ಸ್ವಿಸ್ ನ್ಯಾಷನಲ್ ಬ್ಯಾಂಕ್ ನೀಡಿರುವ ಮಾಹಿತಿಯ ಪ್ರಕಾರ 2024ರಲ್ಲಿ ಒಟ್ಟು 3.54 ಬಿಲಿಯನ್ ಸ್ವಿಸ್ ಫ್ರಾಂಕ್ಗಳ ಭಾರತೀಯ ಠೇವಣಿಗಳ ವಿಂಗಡಣೆ ಈ ಕೆಳಗಿನಂತಿದೆ. ಇತರ ಬ್ಯಾಂಕ್ಗಳ ಮೂಲಕ 3.02 ಬಿಲಿಯನ್ ಸ್ವಿಸ್ ಫ್ರಾಂಕ್ಗಳು, ಗ್ರಾಹಕರ ಖಾತೆಗಳಲ್ಲಿ 346 ಮಿಲಿಯನ್ ಸ್ವಿಸ್ ಫ್ರಾಂಕ್ಗಳು, ಫಿಡ್ಯೂಷಿಯರಿ ರಚನೆಗಳು ಅಥವಾ ಟ್ರಸ್ಟ್ಗಳ ಮೂಲಕ 41 ಮಿಲಿಯನ್ ಸ್ವಿಸ್ ಫ್ರಾಂಕ್ಗಳು, ಬಾಂಡ್ಗಳು, ಷೇರುಗಳು ಮತ್ತು ಇತರ ಆರ್ಥಿಕ ಸಾಧನಗಳ ಮೂಲಕ 135 ಮಿಲಿಯನ್ ಸ್ವಿಸ್ ಫ್ರಾಂಕ್ಗಳು. ಈ ದತ್ತಾಂಶವು ಭಾರತೀಯ ವ್ಯಕ್ತಿಗಳು, ಬ್ಯಾಂಕ್ಗಳು ಮತ್ತು ಉದ್ಯಮಗಳಿಂದ ಸ್ವಿಸ್ ಬ್ಯಾಂಕ್ಗಳಲ್ಲಿ ಇರಿಸಲಾದ ಎಲ್ಲಾ ರೀತಿಯ ಹಣವನ್ನ ಒಳಗೊಂಡಿದ್ದು, ಭಾರತದಲ್ಲಿರುವ ಸ್ವಿಸ್ ಬ್ಯಾಂಕ್ಗಳ ಶಾಖೆಗಳ ದತ್ತಾಂಶವನ್ನು ಸೇರಿಸಲಾಗಿದೆ. ಇದರ ಜೊತೆಗೆ ಠೇವಣಿಗಳಲ್ಲದ ಇತರ ಆರ್ಥಿಕ ಬಾಧ್ಯತೆಗಳನ್ನು ಇದು ಒಳಗೊಂಡಿದೆ. ಬ್ಯಾಂಕ್ ಫಾರ್ ಇಂಟರ್ನ್ಯಾಷನಲ್ ಸೆಟಲ್ಮೆಂಟ್ನ ಲೊಕೇಶನ್ ಬ್ಯಾಂಕಿಂಗ್ ಸ್ಟ್ಯಾಟಿಸ್ಟಿಕ್ಸ್ ದತ್ತಾಂಶದ ಪ್ರಕಾರ 2024ರಲ್ಲಿ ಭಾರತೀಯರ ಠೇವಣಿಗಳು 6%ರಷ್ಟು ಏರಿಕೆಯಾಗಿದೆ, 74.8 ಮಿಲಿಯನ್ ಡಾಲರ್ಗಳಿಗೆ ತಲುಪಿವೆ. ಈ ಠೇವಣಿಗಳು ವೈಯಕ್ತಿಕ ಗ್ರಾಹಕರ ಠೇವಣಿಗಳು ಮತ್ತು ಸಾಲಗಳನ್ನು ಒಳಗೊಂಡಿವೆ. ಆದರೆ 2023ರಲ್ಲಿ ಈ ಠೇವಣಿಗಳು 25%ರಷ್ಟು ಕುಸಿದಿದ್ವು. 2022ರಲ್ಲಿ 18% ಮತ್ತು 2021ರಲ್ಲಿ 8ರಷ್ಟು ಕಡಿಮೆಯಾಗಿದ್ವು. 2020ರಲ್ಲಿ 39%ರಷ್ಟು ಏರಿಕೆಯಾಗಿತ್ತು. 2007ರಲ್ಲಿ ಈ ಠೇವಣಿಗಳು ಗರಿಷ್ಠ ಮಟ್ಟವಾದ 2.3 ಬಿಲಿಯನ್ ಡಾಲರ್ಗಳಿಗೆ ತಲುಪಿದ್ವು. ಜಾಗತಿಕ ಶ್ರೇಯಾಂಕದಲ್ಲಿ ಭಾರತ.
2024ರಲ್ಲಿ ಸ್ವಿಸ್ ಬ್ಯಾಂಕ್ಗಳಲ್ಲಿ ಒಟ್ಟು ಗ್ರಾಹಕರ ಹಣದ ಶ್ರೇಯಾಂಕಗಳಲ್ಲಿ ಭಾರತ 48ನೇ ಸ್ಥಾನಕ್ಕೆ ಏರಿದೆ. ಇದು 2023ರಲ್ಲಿ 67ನೇ ಸ್ಥಾನದಲ್ಲಿ ಇದ್ದಿದ್ದಕ್ಕಿಂತ ಗಮನಾರ್ಹ ಸುಧಾರಣೆಯಾಗಿದೆ. ಆದರೆ 2022ರಲ್ಲಿ ಭಾರತ 46ನೇ ಸ್ಥಾನದಲ್ಲಿತ್ತು. UNITED Kingdom 222 ಬಿಲಿಯನ್ ಸ್ವಿಸ್ ಫ್ರಾಂಕ್ಗಳೊಂದಿಗೆ ಶ್ರೇಯಾಂಕದಲ್ಲಿ ಮೊದಲ ಸ್ಥಾನದಲ್ಲಿದೆ. ನಂತರದ ಸ್ಥಾನಗಳನ್ನು ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ಪಡೆದಿದೆ. ಭಾರತದ ನೆರೆಯ ರಾಷ್ಟ್ರಗಳಾದ ಪಾಕಿಸ್ತಾನದ ಠೇವಣಿಗಳು 272 ಮಿಲಿಯನ್ ಸ್ವಿಸ್ ಫ್ರಾಂಕ್ಗಳಿಗೆ ತಲುಪಿದ್ರೆ, ಬಾಂಗ್ಲಾದೇಶದ ಠೇವಣಿಗಳು 18 ಮಿಲಿಯನ್ನಿಂದ 589 ಮಿಲಿಯನ್ ಸ್ವಿಸ್ ಫ್ರಾಂಕ್ಗಳಿಗೆ ಗಮನಾರ್ಹ ಏರಿಕೆಯನ್ನ ಕಂಡಿದೆ. ಕಪ್ಪು ಹಣದ ಚರ್ಚೆ. ಸ್ವಿಸ್ ಬ್ಯಾಂಕ್ಗಳಲ್ಲಿ ಭಾರತೀಯರ ಠೇವಣಿಗಳ ಈ ಏರಿಕೆಯು ಕಪ್ಪು ಹಣದ ಬಗ್ಗೆ ಚರ್ಚೆಗೆ ಕಾರಣವಾಗಿದೆ. ಆದರೆ ಸ್ವಿಸ್ ಅಧಿಕಾರಿಗಳು ಭಾರತೀಯ ನಿವಾಸಿಗಳು ಸ್ವಿಟ್ಜರ್ಲೆಂಡ್ನಲ್ಲಿ ಇರಿಸಿರುವ ಎಲ್ಲಾ ಆಸ್ತಿಗಳನ್ನು ಕಪ್ಪು ಹಣ ಅಂತ ಪರಿಗಣಿಸಲಾಗದು ಅಂತ ಸ್ಪಷ್ಟಪಡಿಸಿದ್ದಾರೆ. ಭಾರತದ ತೆರಿಗೆ ವಂಚನೆ ಮತ್ತು ತೆರಿಗೆ ತಪ್ಪಿಸಿಕೊಳ್ಳುವಿಕೆಯ ವಿರುದ್ಧದ ಹೋರಾಟಕ್ಕೆ ಸ್ವಿಟ್ಜರ್ಲೆಂಡ್ ಸಕ್ರಿಯವಾಗಿ ಬೆಂಬಲವನ್ನು ನೀಡ್ತಾ ಇದೆ. 2018ರಿಂದ ಭಾರತ ಮತ್ತು ಸ್ವಿಟ್ಜರ್ಲೆಂಡ್ ನಡುವೆ ಸ್ವಯಂಚಾಲಿತ ಮಾಹಿತಿ ವಿನಿಮಯ ಒಪ್ಪಂದ ಜಾರಿಯಲ್ಲಿದ್ದು, 2018ರಿಂದ ಸ್ವಿಸ್ ಆರ್ಥಿಕ ಸಂಸ್ಥೆಗಳಲ್ಲಿ ಖಾತೆ ಹೊಂದಿರುವ ಎಲ್ಲಾ ಭಾರತೀಯರ ವಿಸ್ತೃತ ಆರ್ಥಿಕ ಮಾಹಿತಿಯನ್ನ ಭಾರತೀಯ ತೆರಿಗೆ ಅಧಿಕಾರಿಗಳಿಗೆ ಸೆಪ್ಟೆಂಬರ್ 2019ರಿಂದ ಪ್ರತಿ ವರ್ಷ ಒದಗಿಸಲಾಗ್ತಾ ಇದೆ. 2006ರಲ್ಲಿ ಸ್ವಿಸ್ ಬ್ಯಾಂಕ್ಗಳಲ್ಲಿ ಭಾರತೀಯರ ಠೇವಣಿಗಳು ಗರಿಷ್ಠ ಮಟ್ಟವಾದ 6.5 ಬಿಲಿಯನ್ ಸ್ವಿಸ್ ಫ್ರಾಂಕ್ಗಳಿಗೆ ತಲುಪಿದ್ವು.